ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕವೇ.
ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತು ನೋಡ್ರಿ, ನಮ್ಮ ಚಿಕ್ಕಿಯವ್ರ ಊರಿಗೆ ಜಾತ್ರೆಗೆ ಬಂದಿದ್ದೆ. ಇಲ್ಲಿ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಂತ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರಿ.
ವರ್ಷ ಎರಡು ವರ್ಷ
ಹ್ಮ್ ವಾದ ವರ್ಷ ಆಗ್ಯಾನ.
ಈ ಕ್ಷಣಪ್ಪ ಆಕಿ ಮಾದಮ್ಮ ಅವ್ರಿಬ್ರು ಮದ್ವಿ ಮಾಡ್ತಾರ, ಬಾಕಿ ಬುತ್ತಿ ಕೊಡ್ತಾರ, ಪ್ರೆಗ್ನೆಂಟ್ ಆಗಿರ್ತಾಳ, ಈತಂದ ಹೆಸರು ಇಡ್ತಾರ, ಬಿತ್ತತಾರ, ರಾಶಿ ಮಾಡ್ತಾರ.
ಅಯ್ಯ ಗನ ಚಂದ ಮಾಡಿರ್ತಾರ ರೇಣುಕ. ಬಾಕಿ ಬುತ್ತಿ ಕೊಡೋದಿರ್ತದ. ವಾದ ಬುಧವಾರ ಬಾಕಿ ಬುತ್ತಿ ಕೊಟ್ಟಿವಿ.
ಇಲ್ಲಿ
ಹಾ, ಎಲ್ಲರೂ ಮಂದಿ ಎಲ್ಲರೂ ಬರ್ತಾರ ಮಾಡ್ಕೊಂಡ್ ಮಾಡ್ಕೊಂಡ್.
ಆಕಿ ಪ್ರೆಗ್ನೆಂಟ್ ಇರ್ತಾಳ.
ಫಸ್ಟ್ ಇಲ್ಲಿ ಮದ್ವೆ ಮಾಡಿ ಆಮ್ಯಾಕ ಮದ್ವೆನ.
ಹ್ಮ್, ಮಾಡ್ತಾರ.
ಇಲ್ಲಿ ಯಾವಾಗ ಮದ್ವೆ ಆಗಿರ್ತಾಳೆ?
ಚಂದ ಮಾಡ್ಯಾರಲ್ಲ.
ನೋಡಿ ಎಷ್ಟ್ ಚಂದ ಮಾಡ್ಯಾರ.
ಅಕ್ಕಿ ಕಾಳು ಹಾಕ್ರಿ.
ಅಕ್ಕಿ ಕಾಳು ಹಾಕ್ರಿ ಮನು, ಅಕ್ಕಿ ಕಾಳು ಹಾಕ್ರಿ ಇಬ್ರಿಗೆ ಫಸ್ಟ್.
ಏ ನುಗ್ಗಿಸ್ಬಿಡ.
ಅವ್ವ ಮೇಷ್ಗಿಸಿರವ ಮಾದಮ್ಮ.
ಬಾಯ್ ತಕೊಂಡ್ ಜನಪ್ಪ ಗಾಲ ಹದಿನೈದು ದಿನ ಆತ ಎಂಟು ದಿನ ಕುಂತ.
ಏ ಮುಟ್ಬೇಡ
ಏ ಮುಟ್ಬಾರ್ದು.
ಮನ. ಫಸ್ಟ್ ಇಲ್ಲಿ ಶಣಪ್ಪ ಆಕಿ ಮಾದಮ್ಮನ್ ಲಗ್ನ ಮಾಡಿ ಲಗ್ನ ಮಾಡ್ತಾರ.
ಬರ್ತೈತಿ ಅದು. ಇವೆರಡು ಹೊಡಿಲ್ಲ.
ಹಾ,
ಉದರದಿ ತಾನು ಜನಿಸಿ ಬಂದಾತ ಮತಿವಂತ ಅಮ್ಮಳ ಮಡಿಲಲ್ಲಿ ಪ್ರೀತಿಲಿ ಬೆಳೆದಾತ.
ನೆಲ್ ಕೊಡಿಲ್ಲಿ ನನಗ.
ಬಳ ಇಲ್ಲ.
ಅದಾವು, ನಂಗದಾವು. ಮನ ಮನ ಚಂಜಿರಾಯನ ಗುಡಿ ಅವಾಗ ಹಿಂಗಿದ್ದಿಲ್ಲ ಇದು.
ಅಯ್ಯೋ, ಈಗ ಬಾರಿ ಮಾಡ್ಯಾರ.
ಏನ ಮಾಡಕ್ ಕುಂತವ್ ನೋಡಿ ಇವು ಕಿತ್ಬಿನ. ಏ ಪ್ರಗತಿ, ಹಿಂಗನ ಕುಂಕುಮ ಹಚ್ಕೊಳದ್ ನೀವು
ಬಂಡಾರಿ ಕುಂಕುಮಲ್ಲ.
ಬಂದು ಸ- ಅಲ್ಲಿ ಇಲ್ಲಿದ್ದ ಬಂದು ಹಚ್ಕೋಬೇಕು, ಒಳಕ್ ಹೋಗಿ ಬಂದು.
ಹ್ಮ್ ಹಿಂಗ ಹಚ್ಕೊಂತ ಹೋಗ್ಬಿಡೋಣ
ಇವ್ರಿಗೆ ಹಾ ಹಚ್ಕೊಂತ ಹೋಗ್ಬಿಡ್ತಾರೆ ಈಗ.
ಯಾವ ಗಂಟೆ ಹಿಡ್ಕ ಗಂಟೆ.
ನಿಲುಕ್ತೈತೆ ನಿನಗ? ಹಾ, ಹೊಡೀರಿ.
ಕಾಯಿ ಕೊಡ ನಡಿ, ಹೊಡಿತಾರ ಅಲ್ಲಿ. ಅಲ್ಲದವಲ್ಲ ನಮ್ಮ ಅವ್ನ ನೀರ್ ತಗ.
ಇದು ಚಜ್ಜಿರಾಯನ ಗುಡಿ ನೋಡ್ರಿ, ಇದು ಪ್ಲೇಸ್.
ದೀಪಾವಳಿ ದೀಪ ಹಚ್ಚಿ ದೀಪ ಹಚ್ಚಿ ಪೂಜೆ ಮಾಡಿ.
ಏನ್ ಏನ್ ಏನ ನೀನ್ ಅಲ್ಲೇ ಹೋಗನ್ಲಿಲ್ಲ ಅಮ್ಮನ್ ತಕ್ಕ? ಹೆಂಗ? ಹಾ ತಡಿ, ಇಲ್ಲಿ ನೋಡ್ರಿ, ಫೋಟೋ ಚೆನ್ನಾಗಿ ಬರ್ತಾವಂತ ಅದಕ್ಕೆ ಫೋಟೋ ತಕ್ಷಣಕ್ಕೆ ಬಂದಾಳ ಈಗ. ಹ್ಮ್ ಇವ್ರಿಬ್ರು ನೋಡ್ರಿ ಇಲ್ಲಿ ಆಟ ಆಡೋದು. ಹ್ಮ್. ಮನ್- ಪ್ರಗತಿ,
ನೋಡಲ್ಲಿ.
ಸಾಕ್ ಬಾ ಪ್ರಗತಿ. ಎದಕ್ ಬಂದಿ?
ಪೂಡಿ
ಹಾ?
ಪೂಡಿ.
ಮಮ್ಮುನ ಮನು ತಿಂಡಿ ಪೋತ ಮನು. ಹಾ, ತಿಂಡಿ ಪೋತ ಮನು.
ಹ್ಮ್ ಬಂದದ್ಲ.
ಏ ಕಾಳ,
ಹ್ಮ್ ಆಯ್ತು.
ನಂಗೆ ಕೊಡ.
ಹ್ಮ್.
ಹ್ಮ್ ಏನ ತಿನ್ನ, ಏನ ತಿನ್ನ. ಅಪ್ಪ ಹೋದ್ನ ಊರಿಗೆ. ಏನ್ ಬೇಕು? ಬರೇ ಇಂಥದಲ್ಲ ನಿಂದು. ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದ್ವಿ ಈಗ. ಆ, ಚಾ ಮಾಡಕ್ಕಿಟ್ಟಿದ್ದು ಫ್ರೆಂಡ್ಸ್ ನಮ್ಮ ತಂಗಿ. ನೋಡ್ರಿ, ನಮ್ಮ ತಂಗಿ ಎಷ್ಟು ಕ್ಯೂಟಾಗಿ ರೆಡಿ ಆಗ್ಯಾಳ. ಹಾಯ್ ಮಾಡು. ತಡ್ಕ ಅಷ್ಟ ನಿಂದ್ರು. ಡ್ರೆಸ್ ಚಂದಾಗೈತಿ, ಚಂದಾಗೈತ್ಲಿ ಡ್ರೆಸ್. ನೋಡ್ರಿ, ಸಾವಿತ್ರಿ ಬಂದಾಳ. ಹಾಯ್ ಮಾಡಮ್ಮ. ಅವ್ರಿಗೆ ಬಂದರು ಫ್ರೆಂಡ್ಸ್, ನಾವು ಬಂದಿಂದೆ. ಅವ್ರ ಅಪ್ಪಾಜಿ, ಅವರ ಮಮ್ಮಿ, ಅಕ್ಕಿ, ಅವ್ರ ತಮ್ಮ.
ನೋಡಿ ಫ್ರೆಂಡ್ಸ್, ಇದು ನಿಮ್ಮ ಫೇವ್ರೆಟ್ ಅಕ್ಕ, ಗೊತ್ತಲ್ವಾ ಯಾರು ಅಂತ?
ಯಾರು?
ಯಾರಂತ ಹೇಳಿ ನೀವೇ ಕಮೆಂಟ್ನಲ್ಲಿ.
ನೀನ್ ಹೇಳು.
ಇದು ರೇಣುಕಕ್ಕ ಅಲ್ವಾ?
ಅಲ್ಲ.
ಇದು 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 ನಮ್ಮ ದೊಡ್ಡಮ್ಮನ ಮನೆ, ನಮ್ಮ ಚಿಕ್ಕಮ್ಮನ ಮನೆ. ಹೇಗಿದೆ ಫ್ರೆಂಡ್ಸ್? ಇದು ಇವರ ಮಮ್ಮಿ, ಬ್ಯೂಟಿಫುಲ್ ಗರ್ಲ್ ಇದ್ದಾಳೆ.
ಮನುಷ್ಯರ
ನಮ್ಮ ಚಿಕ್ಕಿ ಬ್ಲ್ಯಾಕ್ ಅಂಡ್ ವೈಟ್ ಫ್ರೆಂಡ್ಸ್.
ಚಂದ ಬರಲ್ಲ ನಾನು.
ಚಂದ ದೀದಿ ಎಲ್ಲಿ?
ಚಂದ ಇದ್ದಿದ್ದಿ ಕಲರ್.
ಆದ್ರೂ ಬಿಡೋದು ಚಂದ ಬರಲ್ಲ.
ಆ ಎಲ್ಲವ?
ಆ ಎಂದೇವ ನೀನಷ್ಟ.
ಆಯ್ ಆಯ್ ಆಯ್.
ಯಾರೆಲ್ಲ ನಮ್ಮ ರೇಣುಕನ್ ವಿಡಿಯೋ ನೋಡ್ತಿದ್ದೀರಾ?
ಯಾರಾದ್ರೂ ನಮ್ಮ ರೇಣುಕಾ ಮೀಡಿಯಾ ನೋಡ್ತಿದ್ದೀರಾ?
ಅಯ್ಯೋ.
ಅವ್ರ ಮಮ್ಮಿ ನಾನು.
ಮಾತಾಡಕ ನಮ್ಮ ಮಮ್ಮಿ.
ಅವ್ರ ಮಮ್ಮಿ ನಾನು. ದೊಡ್ಡ ಮಗಳು ಅದು, ಚಿಕ್ಕ ಮಗಳು. ಅದು ಪುಟ್ಟ ಮಗಳು.
ತೆಗಿತಿರೋದೇ ಚಿಕ್ಕ. ಇದು ಎಮ್ಮಿ ಕುಮಾರ್.
ಇದು ಎರಡನೇ ಮಗಳು, ಮೂರನೇ ಮಗಳು.
ಇದು ನಮ್ಮ ಅಮ್ಮನ ಒಂದು ಮಗಳು. ಇದು ಒಂದು ಫ್ಯಾಷನ್ ಫ್ಯಾಷನ್ ಶೋ ಮಾಡಿದೆ.
ಓ ಬಿಡು ಹೋಗ್ಬೇಕು.
ಇದು ಒಂದು ಫ್ಯಾಷನ್ ಶೋ. ಈ ಹುಡುಗಿ ಡ್ರೆಸ್ಸು, ಈ ಹುಡುಗಿ ಒಂಥರ ಸಿಟಿ ಮೋಡೆ.
ಏ ಚೋಟೆ,
ದೊಡ್ಡ ಎಷ್ಟು ಕುಡಿ ಕುಡಿ.
ಮತ್ತೆ ಇಲ್ಲಿ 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 ಇಲ್ಲಿ.
ಇಲ್ಲ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಇಲ್ಲಿ ನೋಡಿ. ಹಾಲಣ್ತೀಯನ? ಓ ಬಂದ್ಲೀಗ. ಪ್ರಗತಿ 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 ಒದ್ರ ಸೀದಾಕಿ ನೋಡದು. ಈ ಕಡೆ ಬಾ. ಏನ್ಲ ನೀನ್ ಆಕಳ ಮುಂದೆ ಅದಕ್ ಬಕ್ಕೆ ನಿಂತಿದ್ದಿ? ಅಯ್ಯಯ್ಯೋ ಮನೋ, ಬಿಡಲ್ಲ ಮನೋ. ರಾತ್ರಿ ಏಳು ಗಂಟೆಗೆ ರೇಟ್ ಐತೆ ಅಲ್ಲ. ಇವ ಮನೆ ಕೊಂಡೋದ ಬಿಡಪ್ಪ.
ಹೈಟೆಕ್.
ಎಷ್ಟು ಬಂಡಿ ಸವಾರಿ ಅಲ್ಲ. ಆರ್ ಗಂಟೆ ಜೋರ್ ಬರುತ್ತೆ ನೋಡು, ವಿಡಿಯೋದಾಗ ಬರುತ್ತೆ. ಕಾಣವಲ್ಲಪ್ಪ ನೀನು, ಕಾಣವಲ್ಲ ನಡಿ. ಹಾ ನೀನ ಮುಂದ್ ನಡಿ. ಮೋನ್ ಏನ್ ಬಂದತ್ತ? ಅಳಿಲಿ ಅಳಿಲು ಅಳಿಲು ಅದ.
ಅಲ್ಲಿ ಅಲ್ಲಿ
ಈಗ ಎದಕ್ಕೆ ನೋಡಿ ಬಂದಿರ ಅನ್ನೋದಕ್ಕೆ. ಮನ ಇಲ್ಲಿ ನೋಡಿ, ಇಲ್ಲಿ ಹೇಳ, ಏನು ಬಂದತ್ತ? ಅಳಿಲು ಅದ.
ಐದು.
ಅಳಿ ಅಳಿಲು ಸಿಗ್ಲಿಲ್ಲ, ಮ್ಯಾಲೆ ಹೋಗೈತಿ. ಎಲ್ಲಿ ಹೋತಪ್ಪ? ಮ್ಯಾಲೆ.
ಝೂಮ್ ಮಾಡ್ವೆ.
ದಿನ ಒಂದ್ ತಾಸ್ಕೊಂದೊಂದ್ ಬರ್ತಾವಲ್ಲೇ ಅವು ಇವು. ಆ ಬಂತು ಬಂತು.
ಅದು ಹೆಂಗ ಕಲರ್ ಆಗತ್ತೆ ನಮಗ ಡೌಟ್.
ದಡ.
ಸ ಪ ಸ ಗ ಸ ಸ ಸ ಪ ನಿ ಪ ನಿ ರೇ ರೇ ಸ ರೇ ಮ ರೇ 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 ಸ ನಿ ಪ ನಿ ರೇ ಸ.
ಸ ಗ ಮ ಪ ಮ ಗ ರೆ ಮ ಗ ರೆ ಸ ಗ ರೆ ಸ ನಿ ರೆ ರಿ ಮ ಪ ಧ ಪ ಮ ಗ ಪ ಮ ಗ ರೆ.